Casting Couch ಬಗ್ಗೆ ಹೇಳಬೇಕಂದ್ರೆ ತುಂಬ ಅಸಹಜ ರೀತಿ ಅದನ್ನು ಬಿಂಬಿಸ್ತಾ ಇದ್ದಾರೆ. ನಿಮಗೆ ಈ ಮೀಡಿಯಾದಲ್ಲಿ ಮತ್ತೊಂದು ಕಡೆ ತೋರಿಸ್ತಿರೋ ರೀತಿ ಅಷ್ಟು ಕೆಟ್ಟದಾಗಿ ಎಲ್ಲೂ ಏನೂ ನಮ್ಮ ಕಣ್ಣಿಗೆ ಬಿದ್ದಿಲ್ಲ. ಯಾಕೆಂದರೆ ನನ್ನ 32 ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ನಾನು ನೋಡಿದ್ದೀನಿ, ಆ ಥರ ಬಲವಂತವಾಗಿ ಇದು ಮಾಡಿದ್ದು ನಾನು ಎಲ್ಲೂ ನೋಡಿಲ್ಲ. ಎಲ್ಲೋ ಕೆಲವು ನಡೆದಿರ್ಬೋದೇನೋ. ನಾನು ಯಾವ್ಯಾವ ಪ್ರಾಜೆಕ್ಟಲ್ಲಿ ನಾನು ಎಕ್ಸಿಕ್ಯೂಟ್ ಮಾಡಿದ್ದೀನೋ, ನಾನು ಪ್ರಾಜೆಕ್ಟ್ಸ್ ಯಾವ್ದ್ಯಾವ್ದು ಮಾಡಿದ್ದೀನೋ ಅಲ್ಲಿ ಯಾವುದೂ ಆ ರೀತಿ ಬಲವಂತದ ಇದನ್ನು ನಾನು ನೋಡೇ ಇಲ್ಲ. ಕ್ಯಾಸ್ಟಿಂಗು ಹೇಳ್ತಾರೆ, ಆ ಪಾತ್ರಗಳು ಹೀಗಿರುತ್ತೆ ಹಾಗಿರುತ್ತೆ, ನೀವು ಇದು ಮಾಡಬೇಕು ಅದು ಮಾಡಬೇಕು ಎಲ್ಲೂ ಹೇಳ್ತಾರೆ. ನನ್ನ ಕೋ ಆರ್ಟಿಸ್ಟ್ಗಳು ಯಾರೂ ಆ ಥರ ಬಲಿಯಾದವರೇ ಇಲ್ಲ. ಬಟ್ ಸುಮಾರು ಜನ ನಾನು ಈ ಮೀಡಿಯಾದಲ್ಲಿ ನೋಡ್ತಾ ಇದ್ದೀನಿ, ಇಲ್ಲ ನಮ್ಗೆ ಆ ಥರ ಬಳಸಿದ್ದಾರೆ, ಈ ಥರ ಬಳಸಿದ್ದಾರೆ, ನಿಮಗೆ ಗೊತ್ತಾಗಿಲ್ಲ, ನಮ್ಮ ಗಮನಕ್ಕೆ ಬಂದಿಲ್ಲ. ಎಲ್ಲೋ ನಿದರ್ಶನಗಳು ಒಂದೋ ಎರಡೋ ಇರ್ಬೋದೇನೋ, ನಾವು ಮಾಡಿದ ಪ್ರಾಜೆಕ್ಟ್ಗಳಲ್ಲೇ ಬಂದಿರೋರು ಹೇಳ್ಕೊಂಡಿರ್ಬೋದೇನೋ. ಬಟ್ ನಮಗೆ ಯಾವ ರೀತಿಯ ಆ ಥರ ನೋಡಿಲ್ಲ, ನಮ್ಮ ಕಣ್ಣಾರೆ ನಾವು ಯಾವುದನ್ನು ನೋಡಿಲ್ಲ. ಕೆಲವನ್ನ ಸುಮ್ಮನೆ ಬಿಂಬಿಸ್ತಾ ಇದ್ದಾರೆ. ಅದು ಯಾಕೆ ಬಿಂಬಿಸ್ತಾ ಇದ್ದಾರೋ ಗೊತ್ತಿಲ್ಲ. ಮೋಸ್ಟ್ಲಿ ಯಾರಿಂದಾನೋ ಇನ್ಸ್ಪೈರ್ ಆಗಿ ಇವರೇನೋ ಒಂದಷ್ಟು ನಾನು ಹೇಳಬೇಕು ಇದ್ರ ಬಗ್ಗೆ, Casting Couch ಬಗ್ಗೆ ಏನಾರು ಹೇಳಬೇಕು ಅನ್ನೋದ್ರ ಬಗ್ಗೆ ಸುಮ್ಮನೆ ತಾವು ತಮ್ಮ ತಾವೇ ಏನೋ ಒಂದು ಕ್ರಿಯೇಟ್ ಮಾಡ್ಕೊಂಡು ಹೇಳ್ತಾರೆ ಅಂತ ಕೆಲವರು ಅಸಹಜ ಮಾತುಗಳು ನಾನು ಕೇಳಿಸ್ಕೊಂಡು ಹೇಳ್ತಾ ಇದ್ದೀನಿ. ಕೆಲವರು ಪಾಪ ನಿಜವಾಗ್ಲೂ ಆಗಿರ್ಬೋದೇನೋ, ನನಗೆ ಗೊತ್ತಿಲ್ಲ. ಪಾಪ ಅವ್ರ ಬಗ್ಗೆ I PT, ಯಾಕಂದರೆ ನಮಗೆ ಗೊತ್ತಿಲ್ಲ, ಪಾಪ ನೋವು ಅನುಭವಿಸಿರೋರ್ಗೆ ಗೊತ್ತಿರುತ್ತೆ. ಬಟ್ ನಮ್ಮ ಗಮನಕ್ಕೆ ಬಂದ ಹಾಗೆ ನನ್ನ ಕೋ ಆರ್ಟಿಸ್ಟ್ಗಳಲ್ಲಿ ಯಾರಿಗೂ ಆ ಥರ ನಡೆದಿಲ್ಲ. ಆಮೇಲೆ ಸುಮ್ಮನೆ ಇದನ್ನು ದೊಡ್ಡ ಇಶ್ಯೂ ಮಾಡಿ ಇದನ್ನು ಇಶ್ಯೂ ಅಂತಲೇ ಮಾಡೋದು ಬೇಡ.